ಎಲ್ಲ ಭಕ್ತಾದಿಗಳಿಗೆ ಸದ್ಗುರು ಕೋರಿಸಿದ್ದೇಶ್ವರನು ಕೋರಿದ ಕೋರಿಕೆಗಳನ್ನು ಈಡೇರಿಸಿ ಸದಾ ಆಶೀರ್ವದಿಸ್ತಾ ಇರಲಿ ಎಂದು. ಇಪ್ಪತ್ತಾರನೇ ಸಾಲಿನ ನಾಲವಾರಪುರದ ಸದ್ಗುರು ಕೋರಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಬಹಳ ಸಂಭ್ರಮದಿಂದ ನಡೀತಾ ಇರುವಂತಹ ಈ ಸಂದರ್ಭದಲ್ಲಿ ನಾಡಿನಲ್ಲಿಯೇ ವಿಶಿಷ್ಟವಾದ ಸದ್ಗುರು ಕೋರಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಒಂದು ದಿವಸ ತನಾರ್ತಿ ಮಹೋತ್ಸವವಾಗಿ, ಮತ್ತೊಂದು ದಿವಸ ವೈಭವದ ರಥೋತ್ಸವವಾಗಿ ನೆರವೇರುವಂಥದ್ದಾಗ್ತದೆ. ಇಡೀ ನಾಡಿನಲ್ಲಿಯೇ ದೇಶದ ಅತ್ಯಂತ ದೊಡ್ಡ ದೀಪಮೇಳವೆಂದೇ ಪ್ರಸಿದ್ಧಿಯನ್ನು ಪಡೆದ ಕೋರಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ತನಾರ್ತಿ ಉತ್ಸವವು ಹಲವಾರು ಜನ ಸದ್ಭಕ್ತರು ನಾಡಿನ, ಪರನಾಡಿನ, ದೇಶದ, ಪರದೇಶದ ಅನ್ನುವ ಭೇದ ಭಾವವಿಲ್ಲದೆ ದೂರದಿರದ ದೂರ ದೂರದಿಂದ ಬಂದು ತಮ್ಮ ತನಾರತಿ ಉತ್ಸವ ಸೇವೆಯನ್ನು ಸಲ್ಲಿಸ್ತಾರೆ. ಮರುದಿವಸ ಭವ್ಯವಾದಂಥ ರಥೋತ್ಸವ ನಡೀತದೆ. ನಾವು ಸದ್ಗುರು ಕೋರಿಸಿದ್ದೇಶ್ವರನಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ.